ದಿನಾಂಕ ಜನವರಿ 18, 2025 ರಂದು ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್, ಮೊಳಕಾಲ್ಮೂರು ಇವರ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ರಾಂಪುರದ ಹುಚ್ಚು ಮಲ್ಲಪ್ಪ ಗುಡಿ ಸಮುದಾಯ ಭವನದಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಎಸ್ ಜನಾರ್ದನ ಮಾತನಾಡಿ, ಮಹಿಳೆಯರ ಅಭಿವೃದ್ಧಿ ನಮ್ಮ ಗುರಿ, ದುರ್ಬಲ ವರ್ಗದ ಜನರಿಗೆ ಹೊಸ ಬದುಕು ಕೊಟ್ಟದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಯೋಜನೆಯ ಜ್ಞಾನವಿಕಾಸ ಕಾರ್ಯಕ್ರಮಗಳಡಿಯಲ್ಲಿ ಮಹಿಳೆಯರಿಗೆ ಆರೋಗ್ಯ, ನೈರ್ಮಲ್ಯ, ಶಿಕ್ಷಣ, ಪೌಷ್ಟಿಕ ಆಹಾರ ತಯಾರಿ, ಸ್ವೋದ್ಯೋಗ ಕೌಶಲ್ಯ ತರಬೇತಿ ಮುಂತಾದ ವಿಶೇಷ ಕಾರ್ಯಕ್ರಮಗಳ ಮೂಲಕ ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬುವ ಕಾರ್ಯಯೋಜನೆಯ ಮೂಲಕ ನಡೆಯುತ್ತಿದೆ ಎಂದು ತಿಳಿಸಿದರು. ಹಾಗೆ ಇನ್ನೊಬ್ಬರು ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ರಾಂಪುರ ಪೊಲೀಸ್ ಠಾಣೆ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ಮಾತನಾಡಿ, ಪೊಲೀಸ್ ಠಾಣೆಯಲ್ಲಿ ಮಹಿಳೆಯರಿಗೆ ಇರುವಂತಹ ರಕ್ಷಣಾ ಕಾನೂನುಗಳ ಬಗ್ಗೆ ತಿಳಿಸಿ, ಅದರಲ್ಲಿಯೂ ಮುಖ್ಯವಾಗಿ ಬಾಲ್ಯ ವಿವಾಹ, ಪೋಕ್ಸೋ ಕಾಯ್ದೆಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿ, ಈ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದರೆ ಯಾವ ಶಿಕ್ಷೆಗೆ ಒಳಪಡುತ್ತಾರೆ ಎನ್ನುವ ಮಾಹಿತಿಯನ್ನು ಮಹಿಳೆಯರಿಗೆ ಮನವರಿಕೆ ಮಾಡಿ, ಮಹಿಳೆಯರಿಗೆ ಶಿಕ್ಷಣ ನೀಡುವುದರಿಂದ ಮಹಿಳೆಯರು ಸಬಲರಾಗುತ್ತಾರೆ ಹಾಗೂ ಆರ್ಥಿಕವಾಗಿಯೂ ಸದೃಢರಾಗುತ್ತಾರೆ. ಹಾಗಾಗಿ ಮಹಿಳೆಯರಿಗೆ ಶಿಕ್ಷಣವು ತುಂಬಾ ಮಹತ್ವವಾದದ್ದು ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಇ ನಿರ್ಮಲದೇವಿಯವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಮುರುಡಿ ಎಸ್.ವಿ ಹೇಮಲತಾ ಮೃತ್ಯುಂಜಯ ವಹಿಸಿದ್ದರು. ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ಎಂಎನ್ ವಿಜಯಲಕ್ಷ್ಮೀರವರು ಮಾತನಾಡಿ, ದೇಶ ಅಭಿವೃದ್ಧಿ ಕಾಣಬೇಕಾದರೆ ಗ್ರಾಮಗಳು ಅಭಿವೃದ್ಧಿಯಾಗಬೇಕು ಎನ್ನುವುದನ್ನು ತಿಳಿಸಿದರು. ಅದರಲ್ಲಿಯೂ ಒಂದು ಹೆಣ್ಣಿನ ಪಾತ್ರ ಬಹುದೊಡ್ಡದಾಗಿರುತ್ತದೆ. ಸಂಪೂರ್ಣ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ಒಬ್ಬ ಮಹಿಳೆ ಸಂಸಾರದ ಜವಾಬ್ದಾರಿಯನ್ನು ನಿಭಾಯಿಸದಿದ್ದರೆ ಆ ಕುಟುಂಬದ ಪರಿಸ್ಥಿತಿ ಏನಾಗುತ್ತದೆ ಎನ್ನುವುದು ಮನಗಂಡ ವಿಚಾರವೇ ಸರಿ. ಇಷ್ಟೆಲ್ಲ ಜವಾಬ್ದಾರಿಯನ್ನು ಹೊತ್ತ ಒಂದು ಹೆಣ್ಣಿಗೆ ನಾವು ಸರಿಯಾಗಿ ಸ್ಪಂದಿಸದೆ ಉಳಿದರೆ ಅದು ಸಮಾಜಘಾತುಕ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಜಿಲ್ಲಾ ನಿರ್ದೇಶಕರಾದ ಜಗಳೂರು ಜನಾರ್ದನ್, ಜನಜಾಗೃತಿ ಸದಸ್ಯರು ಲತೀಫ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಅಂಬಿಕಾ, ತಾಲೂಕು ಕೋಆರ್ಡಿನೇಟರ್ ದೇವಕಿ, ಹನುಮೇಶ್ ಎಫ್ಎಸ್, ರಮೇಶ್ ಎಫ್ಎಸ್, ವಿವಿಧ ಬಗೆಯ ಸಂಘ ಸಂಸ್ಥೆಗಳು, ತಾಲೂಕಿನ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ್ ವೆಂಕಟಪುರ, ಸಹ ಸಂಪಾದಕರು, TV7 Kannada.
ಬರ್ತಕ್ಕಂಥವ್ರೆಲ್ಲ ಪೊಲೀಸ್ ಸ್ಟೇಷನ್ ಬರ್ತಕ್ಕಂಥವ್ರೆಲ್ಲ ತಪ್ಪು ಮಾಡಿದವರು ಅನ್ನೋ ಭಾವನೆಯಿಂದ ಮಾತಾಡಿದಾಗ ಏನಾಗುತ್ತೆ, ಹೆಣ್ಮಕ್ಳಿಗೆ ಕಷ್ಟ ಆಗುತ್ತೆ. ಒಂದು 10 ವರ್ಷದ ಕೆಳಗಡೆ ಹೆಣ್ಮಗಳನ್ನ ಕರ್ಕೊಂಡು ಹೋಗಿದ್ದೆ, ಒಂದು SLC fail ಆಗಿದೆ ಹೆಣ್ಮಗು, ಗಂಡ ತಿಂಗಳು ಕೊಡ್ತಾನೆ ಅಂತ ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋದಾಗ ನಾನು ಹೋಗಿದ್ದೀನಿ ಅಂತ ಕೂತ್ಕೊಳ್ಳಿ ಮೇಡಮ್ ಅಂತ ಬೆಲೆ ಕೊಟ್ಟರು, ಕೂತ್ಕೊಂಡೆ. ಆ ಹೆಣ್ಮಗಳಿಗೆ ಕಂಪ್ಲೇಂಟ್ ತಗೊಂಡ್ರೆ ಅಂತ ಹೇಳಿದೆ ನಾನು. ಇಲ್ಲ ನೀವು ಬರ್ಕೊಡು ಅಂತ ಹೇಳಿ. ಆ ಹೆಣ್ಮಗಳಿಗೆ ಅಳ್ತಾ ಇಲ್ಲ, ಗಂಡ ಚೆನ್ನಾಗಿ ಮೈಯೆಲ್ಲ ಗಾಯ ಆಗಿದೆ, ಹೊಡೆದ್ಬಿಟ್ಟಿದ್ದಾನೆ ಗಂಡ. ಸಾಮಾನ್ಯ ಸ್ಟೇಷನ್ಗೆ ಹೋಗಲ್ಲ, ಏನೋ ಭಾಳ ಆತ್ಮೀಯರಿದ್ದಂತೆ ಹೋಗಿದ್ದೆ. ಸೊ ಬರೀ ಅಂತ ಹೆಣ್ಮಗಳು ಬರೆಯಕ್ಕೆ ಬರ್ತಾ ಇಲ್ಲ. ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ಕಾನೂನು ಪ್ರಕಾರ ಏನಿದೆ, ಅವಿದ್ಯಾವಂತರು ಹೋಗ್ತಾರೆ ಸ್ಟೇಷನ್ಗೆ ಹೋಗ್ತಾರೆ, ಹೆಣ್ಮಕ್ಳು ಏನು ಓದಿರಲ್ಲ, ಎಪ್ಪತ್ತು ಹೋಗ್ತಾರೆ. ನೀವು ಕಂಪ್ಲೇಂಟ್ ಅವ್ರಿಗೆ ಬರೆಯಕ್ಕೆ ಬಂದಿಲ್ಲ ಅನ್ನೋ ಸಂದರ್ಭದಲ್ಲಿ ಕಂಪ್ಲೇಂಟ್ ಅನ್ನ ಪ್ರತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ರು ರೈಟರ್ ಅಂತ ಇರ್ತಾರೆ, ಅವ್ರು ಬರ್ಕೊಳ್ಬೇಕು. ಅವ್ರು ಮಾಡ್ತಾ ಇಲ್ಲ ಕೆಲಸ, ಇದೆಲ್ಲ ಕಾನೂನು ಅಂತ ಹೇಳಿದ್ರು. ಇಲ್ಲ ಮೇಡಮ್ ಅವರೇ ಬರ್ಕೊಡ್ಲಿ ಅಂತ ಹೇಳಿ. ಆ ಹೆಣ್ಮಗು ನಾನು ಹೇಳಂಗಿಲ್ಲ ಹೇಳಂಗಿಲ್ಲ, ಆ ಹೆಣ್ಮಗು ಬಂದು ಕಂಪ್ಲೇಂಟ್ ಅನ್ನು ಕೊಟ್ಟು ಬಂದ್ವಿ. ಅದಾದ್ಮೇಲೆ ಒಂದು ಸುಮಾರು ತಿಂಗಳು ಆದ್ಮೇಲೆ DYSP SP level ಒಂದು ಮೀಟಿಂಗ್ ಆಗಿತ್ತು ಇಲ್ಲಿ ಮೊಳಕಾಲ್ಮೂರು ಪೊಲೀಸ್ ಸ್ಟೇಷನ್ ಅಲ್ಲಿ. ನನಗೆ ಕರೆಸಿದ್ರು. ಮಹಿಳಾ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಕರೆಸಿದ್ರು ನನಗೆ, ಇಲ್ಲ ಮೇಡಮ್ ಬರ್ತಾರೆ ಅಂತ ಹೇಳಿ. ಎಲ್ಲ ಆಗಲೇ ಕಾರ್ಯಕ್ರಮ ಮುಗ್ದೋಗ್ತಕ್ಕಂಥ ಸಂದರ್ಭ. ಮೇಡಮ್ ಮಾತಾಡ್ರಿ ಮಾತಾಡ್ರಿ ಅಂತ. ಬಿಡ್ರಿ, ಎಲ್ಲ ಕಾರ್ಯಕ್ರಮ ಮುಗ್ದೋಗಿದೆ, ಏನು ಮಾತಾಡ್ತೀರಾ ಮೇಡಮ್? ಇಲ್ಲ ನೀವು ಮಾತಾಡ್ರಿ, ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ನೀವು ಧ್ವನಿ ಎತ್ತಿದ್ರಿ, ಮಾತಾಡ್ರಿ ಅಂತ ಹೇಳಿ. ನಾನು ಮಾತಾಡಿದ ಎರಡೇ ಸಾಲು, ಟೈಮ್ ಆಗೋಗ್ತಿದೆ, ಎಲ್ಲ ಪೊಲೀಸರು ಇದ್ದಾರೆ, DYSP SP ಇದ್ರು. ನಾನು ಒಂದೇ ಹೇಳಿದೆ, ನಾನು ಬಂದಾಗ ಅಥವಾ ಯಾರಾದರೂ ಎಜುಕೇಟೆಡ್ ಬಂದಾಗ ಏನು ಬೆಲೆ ಕೊಡ್ತೀರೋ, ಸ್ಟೇಷನ್ ನಮ್ಮ ಹೆಣ್ಮಕ್ಳು ಯಾರೇ ಬರಲಿ, ಅವ್ರ ಬಟ್ಟೆ ಅವರ ವಿದ್ಯೆ ನೋಡಕ್ ಹೋಗ್ಬೇಡ್ರಿ, ಅವ್ರಿಗೆ ಕನಿಷ್ಠ ಗೌರವ ಕನಿಷ್ಠ ಮರ್ಯಾದೆಯನ್ನ ಕೊಡ್ರಿ. ನೊಂದು ಬೆಂದು ಬಂದಿರ್ತಾರೆ ಹೆಣ್ಮಕ್ಳು ಸ್ಟೇಷನ್ ಅಪ್ಪ ಏನೋ ಒಂದು ನ್ಯಾಯ ಸಿಗುತ್ತೆ ಕೋರ್ಟ್ ಅಷ್ಟೇ. ಆ ಬಂದಾಗ ಏನ್ ಮಾಡ್ಬೇಕು, ನೀವೇನು ಮಾಡೋದು ಬೇಡ, ಫಸ್ಟ್ ಹೆಣ್ಮಕ್ಳಿಗೆ ಒಂದು ಚೇರ್ ಹಾಕಿ ಕುಂದಿರ್ಸಿ, ಅಮ್ಮ ಸ್ವಲ್ಪ ನೀನು ತಗೋ ಒಂದು ಗ್ಲಾಸ್ ನೀರು ಕುಡಿ, ಆಮೇಲೆ ವಿಚಾರ ಹೇಳು ಅಂತ ಹೇಳಿದಾಗ ಅರ್ಧ ಸಮಾಧಾನ ಹೆಣ್ಮಕ್ಳಿಗೆ. ಕೋರ್ಟ್.
ಸಾರ್ಥಕ ಇಲ್ಲ, ಆಯ್ತಾ? ಎಲ್ಲರೂ ಸಹಿತ ಆ ವಿಚಾರವಾಗಿ ದಯವಿಟ್ಟು ನಿಮ್ಗೆ ಏನೋ ಮಾಹಿತಿ ಇತ್ತಂದ್ರೆ ಪೊಲೀಸ್ ಠಾಣೆಗೆ, ಮತ್ತೆ ನಿಮ್ಮ ಮೊಬೈಲ್ ಯಾರು ಹೇಳಿದ್ರು ಹಂಗೆ ಹೇಳಿದ್ರು ಅಂತ ಯಾರು ಎಲ್ಲೂ ಬರಲ್ಲ. ಸೊ ಆದ್ರಿಂದ ದಯವಿಟ್ಟು ನೀವು ಏನಿದೆಯಲ್ಲ ಅದನ್ನ ಮಾಹಿತಿ ಕೊಡ್ರಿ. ನಾವು ಸಂಪೂರ್ಣವಾಗಿ ಅದನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಡೆಯೋ ಪ್ರಯತ್ನ ಮಾಡ್ತೀವಿ. ಮತ್ತೆ ಪೊಲೀಸ್ ಮೇಲೆ ನಂಬಿಕೆ ಇರಲಿ. ಎಲ್ಲರೂ ಹಂಗಾಗ್ಬಿಟ್ಟಾರಂತೆ, ಪೊಲೀಸರು ಸೇರ್ಕೊಂಡ್ಬಿಟ್ಟಾರಂತೆ, ಹಂಗ್ ಮಾಡೋದು ಯಾವ ಒಬ್ಬ ಇಬ್ಬ ಪೊಲೀಸ್ ಇದ್ದ ತಕ್ಷಣ ಎಲ್ಲರೂ ಹಂಗೆ ಇರಲ್ಲ. ಅವ್ರು ನಿಮ್ಗೆ ನಂಬಿಕೆ ಇಟ್ಟು ನೀವು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ರೆ ಇದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಕಂಟ್ರೋಲ್ ಮಾಡ್ತೀವಿ. ಮತ್ತೆ ದಿನಗಳಲ್ಲಿ ಬಹಳಷ್ಟು ಜನ ಜೀವನ ಕಳ್ಕೊಳ್ತಾ ಇರೋದು. ಒಂದು ವರ್ಷಕ್ಕೆ ನಮ್ಮಲ್ಲಿ ರಾಮಪುರ ಆಗಿರ್ಬೋದು ಅಥವಾ ಬೇರೆ ಮೊಳಕಾಲ್ಮೂರಲ್ಲಿ ಬಹಳ ಅಂದ್ರೆ ಒಂದು ವರ್ಷಕ್ಕೆ ಒಂದು ಮರ್ಡರ್ ಆಗಿದೆ, ಒಬ್ಬ ವ್ಯಕ್ತಿ ಸಾಯ್ತಾರೆ. ಆದರೆ ಆಕ್ಸಿಡೆಂಟ್ ಅಲ್ಲಿ ಸುಮಾರು 30 ಜನ ಸತ್ತಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಒಂದು 22ರಿಂದ 23 ಜನಗಳು ಬರೀ ಹೆಲ್ಮೆಟ್ ಇಲ್ಲ ಅಂತ ಸತ್ತಿದ್ದಾರೆ. ಸೊ ಆದ್ರಿಂದ ತಾಯಿಗಳು ದಯವಿಟ್ಟು ತಿಳ್ಕೋಬೇಕು, ಎಲ್ಲ ಆದ್ಮೇಲೆ ಬಾಯಿ ಬರ್ಬೇಕು, ಏನು ಬರಲ್ಲ, ಆಯ್ತಾ? ನಿಮ್ಮ ಮನೆಯಲ್ಲಿ ಯಾರಿದ್ದಾರೆ ಗಂಡ್ಮಕ್ಳು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಗಂಡಂದ್ರಾಗಿರ್ಬೋದು, ನಿಜವಾಗ್ಲೂ ನೀವು ಅವ್ರ ಮೇಲೆ ಪ್ರೀತಿ ಇದ್ರೆ ನೀವು ಅವರಿಗೆ ಸಿಟ್ಟು ಮಾಡಿದ್ರು ಸಹಿತ ನೀವು ಅವರಿಗೆ ಹೆಲ್ಮೆಟ್ ಕೊಡಿಸ್ಬೇಕು. ಹೆಲ್ಮೆಟ್ ಇಂದ ಸತ್ತಿರೋ ಬಗ್ಗೆ ನಾವು ನೋಡಿಲ್ಲ. ಯಾಕಂದ್ರೆ ಹೆಲ್ಮೆಟ್ ಬಹಳ ಜನ ಜೀವ ಉಳಿಸಿದೆ, ಉಳಿಸುತ್ತೆ. ಯಾಕಂದ್ರೆ ಆಕ್ಸಿಡೆಂಟ್ ಕೇಸಲ್ಲಿ ಮ್ಯಾಕ್ಸಿಮಮ್ ಸಾಯೋದು ತಲೆಗೆ ಬಿದ್ದರೆ ಸಾಯೋದು. ತಲೆಗೆ ಒಂದ್ಸಲ ಏಟ್ ಬಿದ್ದಾಗ ಬದುಕೋ ಸಾಧ್ಯತೆ ಬಹಳ ಕಡಿಮೆ. ಇವರು ಮಚ್ಚದಿಂದ ಬಂದು ಹೊಟ್ಟೆಯಿಂದ ಬದುಕ ನೋಡಿದೀವಿ. ಬಟ್ ರೋಡಿಗೆ ತಲೆಗೆ ಬಿದ್ದು ಕರೆಕ್ಟಾಗಿ ಏಟ್ ಬಿದ್ದರೆ ಬದುಕಿರೋ ವ್ಯಕ್ತಿಗಳಿಲ್ಲ. ಆದ್ರಿಂದ ಇದೇ ರೋಡಲ್ಲಿ, ಇದೇ ದೇವಸ್ಥಾನದ ರೋಡಲ್ಲಿ ಮನೆ ಒಂದ್ಸಲ ರಾಮಪುರದವರು.